ಜೀತ್ ವಾಹಿನಿ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ಯಾರ್ಯಾರೆಲ್ಲ ಚಾನಲ್ ನೋಡ್ತಾರೆ ಅವ್ರಿಗೆಲ್ಲ ಗಣೇಶ ಅಷ್ಟೈಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಶುರು ಮಾಡೋಣ. ಎಂದಿನಂತೆ ಕಾರ್ಯಕ್ರಮ ಶುರು ಮಾಡೋಕ್ಕೆ ಮುಂಚೆ ಎರಡು ಖುಷಿ ವಿಚಾರಗಳು. ಮೊದಲನೇದೇನಪ್ಪ ಅಂದ್ರೆ, ಯಾರ್ಯಾರು ನಮ್ಮ ಚಾನಲ್ ಹೆಚ್ಚು ಸಬ್ಸ್ಕ್ರೈಬ್ ಮಾಡ್ತಾರೋ ಮತ್ತು ಕಮೆಂಟ್ ಮಾಡ್ತಾರೋ ಅಂತ ಆಯ್ದ ಪ್ರೇಕ್ಷಕರಿಗೆ ತಿಂಗಳ ಕೊನೆಯಲ್ಲಿ ಪ್ರೈಸ್ನ ಕೊಡಲಿ. ಈಗಲೇ ಜೈ ಗಣೇಶ ಅಂತ ಕಮೆಂಟ್ ಮಾಡಿ. ಇನ್ನೊಂದು ಖುಷಿ ವಿಚಾರ ಏನಪ್ಪ, ನಾವು ಈಗಾಗಲೇ ಫ್ರೀ ಕನ್ಸಲ್ಟ್ ಶುರು ಮಾಡಿದ್ವಿ. 9742355574 ಈ ನಂಬರ್ಗೆ ನೀವು ಯಾವಾಗಲಾದ್ರೂ ಕಾಲ್ ಮಾಡಿ ಉಚಿತವಾಗಿ ಪರಿಹಾರಗಳನ್ನ ಪಡ್ಕೊಬೋದು. ಇನ್ನೊಂದು ಏನಪ್ಪ ಅಂದರೆ, ಆದಷ್ಟು ನಮ್ಮ ವಿಡಿಯೋನ ಶೇರ್ ಮಾಡಿ, ಯಾಕಂದರೆ ಎಷ್ಟೋ ಜನ ಕಷ್ಟದಲ್ಲಿರ್ತಾರೆ, ಅವ್ರಿಗೂ ಕೂಡ ಸಹಾಯ ಆಗಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಒಂದು ರೆಮಿಡಿ ತಗೊಂಡು ಏನಪ್ಪ ಅಂದರೆ, ಗಣೇಶನ ಎಡಭುಜಕ್ಕೆ ಈ ಒಂದು ವಸ್ತುನ ತಾಗಿಸಿ ನೀವು ನಾನು ಹೇಳಿದಂಥ ಒಂದು ಲೈವ್ ಡೆಮೋ ಮೂಲಕ ಮಾಡ್ಕೊಳೋದ್ರಿಂದ ನಿಮ್ಮಲ್ಲಿ ಹಣಕಾಸಿನ ಸಮಸ್ಯೆ ಇರಲಿ, ಸತಿಪತಿ ಕಲಹ ಇರಲಿ, ಮಕ್ಕಳ ಮಾತು ಕೇಳದೆ ಇರಲಿ, ಅಥವಾ ಸಾಲದ ಸಮಸ್ಯೆ ಇರಲಿ, ಅಥವಾ ಪ್ರತಿನಿತ್ಯ ಮನೇಲಿ ಜಗಳ ಆಗೋದಿರಲಿ, ಮತ್ತು ಸೈಟ್ ವಿಚಾರ ಇರಲಿ, ಅಥವಾ ನೀವು ಯಾವುದೇ ರೀತಿಯ ಒಂದು ಸಂಕಲ್ಪಗಳು ಮಾಡ್ಕೊಂಡಿರ್ತೀರಲ್ಲ ಅದನ್ನೆಲ್ಲ ವಿಶೇಷವಾಗಿ ಈ ಒಂದು ವಸ್ತುವಿನಿಂದ ಗಣೇಶನಿಗೆ ಎಡಭುಜಕ್ಕೆ ತಾಕಿಸಿ ನಾನು ಹೇಳುವಂಥ ಒಂದು ಪ್ರಾಣಿಗೆ ಈ ವಸ್ತುವನ್ನು ಕೊಡೋದ್ರಿಂದ ನಿಮ್ಮೆಲ್ಲ ಕಷ್ಟಗಳು ಕಳೆದು ಆದಷ್ಟು ಬೇಗ ನಿಮಗೆ ಸುಖ ಸಂತೋಷ ಗಣೇಶ ಕೊಡಲಿ ಅಂತ ಕೇಳ್ಕೊಂತ ಇನ್ನು ವಿಶೇಷದ ಕಾರ್ಯಕ್ರಮ ಶುರು ಮಾಡೋಕ್ಕೆ ಮುಂಚೆ ಗಣಸತದ ಗಜಾನನಂ ಭೂತ ಗಣಾಧಿಸೇವಿತಂ ಪ್ರತಿಷ್ಠಿತ ಜಂಬು ಪನಸಾರ ಪಕ್ಷಿತಂ ಉಮಾಸುತಂ ಶೋಕ ವಿನಾಶಕಾರಣಂ ನಮಸ್ತೆ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ. ಜೈ ಗಣೇಶ. ಯಾರೆಲ್ಲ ಚಾನಲ್ ನೋಡ್ತಾವ್ರಿಗೆಲ್ಲ ಗಣೇಶ ಅಷ್ಟೈಶ್ವರ್ಯ ಕೊಟ್ಟು ಕಾಪಾಡಲಿ, ನಿಮಗೂ ಮತ್ತು ನಿಮ್ಮ ಕುಟುಂಬದವ್ರಿಗೆ ಒಳ್ಳೇದಾಗಲಿ ಅಂತ ಕೇಳಿ ಆದಷ್ಟು ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಯಾಕಂದರೆ ಆಯ್ದ ಪ್ರೇಕ್ಷಕರಿಗೆ ನಾವು ತಿಂಗಳ ಕೊನೆಯಲ್ಲಿ ಪ್ರೈಸ್ನ ಕೊಡ್ತಾ ಇದ್ದೀವಿ. ಹಾಗಾಗಿ ಆದಷ್ಟು ವಿಡಿಯೋನ ಶೇರ್ ಮಾಡಿ, ಯಾಕಂದರೆ ಎಷ್ಟೋ ಜನ ಕಷ್ಟದಲ್ಲಿರ್ತಾರೆ, ಅವ್ರಿಗೂ ಕೂಡ ಸಹಾಯ ಆಗಲಿ ಅಂತ ನಾವೊಂದು ವೀಡಿಯೋಸ್ನ ತುಂಬ ಉದ್ದ ಎಳೆಯಲ್ಲ, ಆದಷ್ಟು ಕಡಿಮೆ ಇದರಲ್ಲಿ, ಯಾಕಂದರೆ ನಿಮ್ಮ ಟೈಮ್ನ ನಾವು ವೇಸ್ಟ್ ಮಾಡೋಕ್ಕಾಗಲ್ಲ. ಹಾಗಾಗಿ ವಿಶೇಷವಾಗಿ ಈ ಒಂದು ವಸ್ತುವಿಂದ ನೀವು ಗಣೇಶನ ಎಡಭುಜಕ್ಕೆ ತಾಗಿಸ್ಬೋದು. ನಿಮ್ಮ ಮನೇಲಿ ಗಣೇಶ ವಿಗ್ರಹ ಇದೆ, ಗಣೇಶ ವಿಗ್ರಹಕ್ಕೆ ಏನು ಮಾಡಿದ್ದು, ಮೊದಲನೇದಾಗಿ ಪೂಜೆ ಮಾಡಿ. ಅಕಸ್ಮಾತ್ ನಮ್ಮಲ್ಲಿ ಗಣೇಶ ವಿಗ್ರಹ ಇಲ್ಲ ಅಂದರೆ ನೀವು ಗಣೇಶನ ಫೋಟೋ ಇರುತ್ತಲ್ಲ, ಅದಕ್ಕೆ ಎಡಭಾಗದಲ್ಲಿ ಈ ವಸ್ತುನ ವಿಶೇಷವಾಗಿ ಇದೇನಪ್ಪ ಅಂದರೆ, ಈ ವಸ್ತುವಲ್ಲಿ ತುಂಬ ನೀರಿನ ಅಂಶ ಇರೋದ್ರಿಂದ ಇದೊಂಥರ ಗಂಗೆ ಸ್ವರೂಪ ಇರುತ್ತೆ. ಒಂದು ಈ ಥರ ಮೂರು ಇದು ತಗೊಂಡು, ಮೂರು ಎಸಳು ತಗೊಂಡು, ಮೂಸಂಬಿ ಎಸಳು ತಗೊಂಡು, ಮೋಸಂಬಿ ತಗೊಳ್ಳಿ ಇಲ್ಲ ಕಿತ್ತಳೆ ಹಣ್ಣು ತಗೊಳ್ಳಿ, ಯಾವುದಾದ್ರು ಸರಿ, ಈ ಥರ ಮೂರು ಎಸಳು ತಗೊಂಡು ಈ ಥರ ಹಿಡ್ಕೊಂಡು ಕೇಳ್ಕೊಳ್ಳಿ, ನನ್ನೆಲ್ಲ ಸಮಸ್ಯೆಗಳು ಪರಿಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು ಅಂತೇಳಿ. ನೀವು ಬೇಕಾದಿದ್ದನ್ನು 3 ಸರಿ ದೃಷ್ಟಿ ತೆಗೀರಿ. 1 2 3 4 5 6 7 8 9 10 11 12 13 14 15 16 17 18 19 20 21. ಈ ಥರ 21 ಸರಿ ದೃಷ್ಟಿ ತೆಗಿಬೋದು. ಅಥವಾ ಗಣೇಶನ ಎಡಭುಜಕ್ಕೆ ನೀವು ಗಣೇಶನ ಬೇಕಾದ ದೃಷ್ಟಿ ತೆಗೆದು ಆ ಎಡಭುಜಕ್ಕೆ ತಾಕಿಸ್ಬಿಟ್ಟು ಇದನ್ನು ತೊಗೊಂಡೋಗ್ಬಿಟ್ಟು ವಿಶೇಷವಾಗಿ ನಿಮ್ಮ ಮನೇಲಿ ಹಸು ಇರುತ್ತೆ ಅಥವಾ ಮೇಕೆ ಇರುತ್ತೆ, ಪ್ರಾಣಿ ಯಾವುದೇ ಪ್ರಾಣಿಗೆ ಇದನ್ನು ಕೊಟ್ಬಿಟ್ಟು ನಿಮ್ಮ ಪಾಡಿಗೆ ನೀವು ಬಂದ್ಬಿಡಿ. ನೋಡಿ, ನಿಮ್ಮೆಲ್ಲ ನೀವು ಏನೇ ಸಂಕಲ್ಪ ಮಾಡ್ಕೊಂಡಿದ್ದೀರಲ್ಲ ಅದೆಲ್ಲ ಇದ್ರ ಮೂಲಕ ಅಲ್ಲಿ ಹೋಗಿ ನಿಮ್ಮ ಸಂಕಲ್ಪ ಪರಿಹಾರ ಆಗುತ್ತೆ. ಹಂಗಾಗಿ ವಿಶೇಷವಾದ ರೆಮಿಡಿನ ಮುಗಿಸ್ತಾ ಇದ್ದೀವಿ. ಆದಷ್ಟು ವಿಡಿಯೋ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you, ಧನ್ಯವಾದಗಳು. ಜೈ ಗಣೇಶ್.